ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆ gokak ತಾಲೂಕಿನ ಹೊಸ ಮೂಡಲಗಿ ತಾಲೂಕಿನ ದುರದುಂಡಿ ಶ್ರೇಶ್ವರ ದುರದುಂಡೀಶ್ವರ ಅಂದರೆ ಅರಭಾವಿ ಮಠದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮತ್ತು ಜೊತೆಗೆ ಎರಡು ಮಹಾತ್ಮೆಯ ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಈಗ ಮೂರನೇ ವಿಡಿಯೋ ಆಗಿ ಈಗ ಇವತ್ತಿನ ನೀಡ್ತಾ ಇದ್ದೀನಿ. ನಮ್ಮ ಸರ್ಗಳಾದಂಥ ನಿವೃತ್ತ ಶಿಕ್ಷಕರಾದಂಥ ಜೆ ಪತ್ತಾರ್ ಸರ್ ಅವ್ರ ಜೊತೆಗೆ ಮತ್ತೆ ಈ ಸಂದರ್ಶನ ಮುಂದುವರಿಸ್ತಾ ಇದ್ದೀನಿ. ಅವರ ಪವಾಡಗಳು ಹೇಗಿದ್ದಾವೆ ಅನ್ನೋದ್ರ ಬಗ್ಗೆ ಮತ್ತೆ ಒಂದಷ್ಟು ವಿವರಗಳನ್ನು ನೋಡೋಣ. ಹಾಗೆ ಇನ್ನೂ ಒಂದೆರಡು ಮೂರು ವಿಡಿಯೋಗಳು ಬರುತ್ತೆ, ದಯವಿಟ್ಟು ಪೂರ್ತಿ ವಿಡಿಯೋನ ವೀಕ್ಷಿಸಿ ಅಂತ ನಿಮ್ಮೆಲ್ಲರಿಗೂ ಮನವಿ ಮಾಡಿಕೊಡ್ತೀನಿ. ಧನ್ಯವಾದಗಳು. ಸರ್, ದುರದುಂಡೀಶ್ವರ ಶ್ರೀಗಳ ಬಗ್ಗೆ ಒಂದು ಚರಿತ್ರೆ ಒಂದು ಭಾಗವಾಗಿ ಮೂರನೇ ಭಾಗವನ್ನು ಒಂದು ಮಾತಾಡ್ತಾ ಇದ್ದೀರಿ. ಆ ದುರದುಂಡಿ ಶ್ರೀಗಳು gokak ಫಾಲ್ಸ್ ಅಂದ್ರೆ ದುರ್ದುಂಡಿಗೆ ಬಂದು ಮತ್ತು ನಂತರ ಅಲ್ಲಿ ಕೆಲವೊಂದು ಪವಾಡಗಳು ಮಾಡಿ ಸಿಂಧಿಪುರ ದೇಸಾರ ಅನುಮತಿ ಪ್ರಕಾರ ಇಲ್ಲಿ ಬಂದು ಆಮೇಲೆ ಪವಾಡ ಮಾಡಿದ್ರು. ಆಗ ಬಡಿವಾಡದಲ್ಲಿ ನೀರಿನ ಮುಗಿಸೋದಾಗಿರ್ಬೋದು, ಅವರ ಸತ್ವ ಪರೀಕ್ಷೆ ಇವೆಲ್ಲ ಆಯ್ತ್ರಿ. ಈಗ ಅವರ ಮತ್ತೆ ಮುಂದೆ ಬರೋದ್ ಭಾಗವಾಗಿ ಮತ್ತೆ ಅವರು ಯಾವ ರೀತಿ ಮಾಡಿದ್ರು ಮತ್ತು ಅವರು ಅರಭಾವಿಲಿ ಹೇಗೆ ಮಠ ಕಟ್ಟಿದ್ರು ಮತ್ತು ಅಲ್ಲಿ ಕೆಲವೊಂದು ಪ್ರಮುಖ ಘಟನೆಗಳು ಮತ್ತು ಮಲಸರ ದೇಸಾಯರ ಬಗ್ಗೆ ಒಂದಷ್ಟು ಮಾಹಿತಿಗಳು ಇದಾಗ್ತಾರೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಸರ್.
ಈಗ ಅರಭಾವಿ ಒಳಗ ಮಠ ಕಟ್ಟಿದ್ದ ಅಂತಂದ್ರಲ್ಲ, ಅದನ್ನ ಮೂಲ ದುರ್ದುಂಡೇಶ್ವರರು ಕಟ್ಟಲಿಲ್ಲ, ಆಮೇಲೆ ಕಟ್ತಾರ ಅದನ್ನ.
ಹ್ಮ್ ಹ್ಮ್ ಯಾವಾಗ ಎಷ್ಟು ವಿಷಯ ಕಟ್ಟಿದ್ರು ಸರ್?
ಅದ ದುರ್ದುಂಡೇಶ್ವರ ಲಿಂಗದಾಗ ಆದ್ಮೇಲೆ ಈಗೇನು ಕಿತ್ತೂರು ದೇಶಗತಿ ಇದಾಕತಿ, ಆಮೇಲೆ ಕಟ್ತಾರ ಅದನ್ನ.
ಹಾಂ ಓಹೋ
ಎರಡನೇದವ್ರು ಕೊಳ್ಳದಾರ್ಯರು ಅಂತ ಬರ್ತಾರ, ಅವ್ರು ಅದನ್ನ ಕಟ್ತಾರ.
ಹ್ಮ್ ಅಂದ್ರೆ ಅವರು ಈ ಮಠ ಈಗೇನು ಮೂಲ ಮಠ ಇದ್ದಾರೆ, ಈಗ ಈ ಜಾಗದಾಗ ಇದ್ರಿಲ್ಲ, ಬೇರೆ ಜಾಗದಾಗ ಇದ್ರಿ ಅಂತ ಅವರು ಇಲ್ಲೇ ಇದ್ರು ಮಠ ಮಠ ಗುಡಿಸಲತ್ತಿ ಅಂತ ಬಂದಿದ್ದಾರೆ.
ಇ- ಇದ ಇಲ್ಲೇ ಇಲ್ಲೇ ಇದ್ರು, ಇಲ್ಲೇ ಇದ್ರು. ಆ ತರ ಒಂದು ಕುಟೀರ ಇತ್ತು ಅಷ್ಟ ಹಂಗ.
ಹ್ಞೂ ರೀ.
ಆದ್ರ ಈಗೇನ್ ನಾ ಕತಿ ಹೇಳಾಕತ್ತೀನಲ್ರಿ, ಅದೇನಾಕೈತಿ ಅಂದ್ರ ಮುಂದ ಮರುದಿವ್ಸನ ಈ ಘೋಡಗೇರಿಯಿಂದ ಪವಾಡ ಶೆಟ್ಟಿ ಅನ್ನೋರು ಬರ್ತಾರ.
ಹ್ಞೂ ಪವಾಡ ಶೆಟ್ಟಿ
ಆ ಹೋಗುವಾಗ ಬಾಲಪ್ಪ ನಾಯಕರ ತಕ ಹಿಂಗ ಆ, ದುರ್ದುಂಡೇಶ್ವರ ಅನ್ನೋರೊಬ್ರು ಸ್ವಾಮಿಗಳು ಅದಾರು, ಭಾಳ ಇದಾರು. ಅದಕ್ಕ ಮೊದಲ gokak ಫಾಲ್ಸ್ ತೆಗಿದ್ರು, ಆಮೇಲೆ ಸಿಂಧಿಗ್ ರೋಡ್ ಬಂದ್ರು, ದುರ್ದುಂಡ್ಯಾಗ ಅದಾರು ಅಂತೇಳಿ ಸುದ್ದಿ ಕೇಳಿ ಘೋಡಗೇರಿಗೆನ ಘೋಡಗೇರಿಯಿಂದ ಅಲ್ಲಿಗೆ ಬರ್ತಾರ ಅವ್ರು.
ಹ್ಞೂ ಹ್ಞೂ
ಆ ಶ್ರೀಗಳವ್ರಿಗೆ ಭೇಟಿ ಹಾಕಾರು. ಭೇಟಿಯಾಗಿ ತಮ್ಮ ಇಂಗಿತವನ್ನು ಹೇಳ್ಕೊತಾರ. ಏನಪ್ಪಾ ಅಂದ್ರ, ನಾವು ಹಿಂಗ ಕಲ್ಯಾಣ ನೋಡಾಕ್ ಹೊಂಟಿದೀವಿ, ಬಸವಣ್ಣ ಅವ್ರ ಕಲ್ಯಾಣ, ಅಕ್ಕ ಮಹಾದೇವಿಯರು ಬಸವಣ್ಣ ಇವರನ್ನೆಲ್ಲ ನಾವು ನೋಡ್ಬೇಕು ಅನ್ನೋ ಇಚ್ಛೆ ಉಳ್ಳವರಾಗಿ ಹೊಂಟಿದೀವಿ.
ಹ್ಞೂ
ಅದ್ರ ಸಲುವಾಗಿ ನನಗ ವ- ಸ್ವಾಮಿಗಳ ದರ್ಶನ ಅಥವಾ ನಮ್ಮ ಜೊತೆಗೆ ಒಂದು ಎಂಟತ್ತು ದಿವಸ ಆಗ್ಬೇಕು, ಒಬ್ಬರು ಸ್ವಾಮಿಗಳಿದ್ರ ನಾವು ಪ್ರತಿ ದಿವಸ ಒಬ್ಬರು ಸ್ವಾಮಿಗಳಿಗೆ ಉಣ್ಣುದು ಉಣ್ಸುದು ರೋ ಇದೈತಿ, ಪದ್ ಪದ್ಧತಿ ಐತಿ, ಅದು ನಮ್ಮ ರೂಢಿ ಐತಿ, ಅದಕ್ಕೆ ಒಬ್ರನ್ನ ಕರ್ಕೊಂಡು ಹೋಗ್ಬೇಕಾಗೈತಿ ಅಂತ ಹೇಳಿ.
ಹಾಂ ಅತಿಥಿ ಸತ್ಕಾರ ಕೊಟ್ಟು ಊಟ ಮಾಡುವಂಥದ್ದು ಪದ್ಧತಿ. ಹ್ಞೂ
ಅಷ್ಟೊತ್ತಿಗೆನ ನಾವು ಬಾಲಪ್ಪ ನಾಯಕರ ಈ ಸ್ವಾಮೀಜಿ ಅವರಿಗೆ ಭೇಟಿ ಮಾಡಿಸ್ತಾರೋ. ಭೇಟಿ ಮಾಡಿಸಿದ ಕೂಡಲೇ ಸ್ವಾಮೀಜಿ ಮನಸ್ಸಿನಾಗೂ ಅದೇ ಇರ್ತೈತಿ, ಯಾವಾಗ ಹೋಗಿ ನಾನು ನೋಡಿನೋ, ಯಾವಾಗ ಕಲ್ಯಾಣಕ್ಕೆ ಭೇಟಿ ಕೊಡ್ಬೇಕು ಅಂತೇಳಿ ಅಂದ ಕೂಡಲೇ ಹೋಗುನು ನಡಿ ಅಂತಾರ.
ಹ್ಞೂ
ಅಷ್ಟೊತ್ತಿಗೆ ಒಂದು ಕಂಟ್ಲಿ ಎತ್ತಿರ್ತೈತಿ ಅವ್ರದ್ದು ದೇಸಾಯರ್ ಇವ್ರದ್ದು ನಮ್ಮ ಪವಾಡ ಶೆಟ್ರು, ಪವಾಡ ಶೆಟ್ರದ್ ಇರ್ತೈತಿ ಕಂಟ್ಲಿ ಎತ್ತ, ಅದ್ರ ಮ್ಯಾಲ ಕುಂಡ್ರು ಅಂತ ಹೇಳ್ತಾರ ಅವ್ರು.
ಶಟ್ ಫ್ರಾಡ್ ಶಟ್. ಹ್ಞೂ.
ಈ ಕಂಟ್ಲಿ ಎತ್ತಂದ್ರ ಒಂದು ಬಸವಣ್ಣಗ ಅಂದ್ರ ಸದಾ ಬಸವಣ್ಣ ಅಂದ್ರೆ ಎತ್ತ, ವೃಷಭ ಎತ್ತ, ಅದ್ರ ಮ್ಯಾಲ ಎಲ್ಲಾ ಸಾಮಾನುಗಳನ್ನ ಹಾಕಿ ಮುಂದಕ್ಕೆ ನಡ್ಸ್ಕೊಂಡು ಹೋಗೋದಕ್ಕ ಕಂಟ್ಲಿ ಎತ್ತತ್ತಾರ.
ಕಂಟ್ಲಿ ಅಂದ್ರೆ ಏನ್ರಿ ಅದು ನಂಗೆ ಗೊತ್ತಿಲ್ಲ. ಹಾಂ, ಎತ್ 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 ಹ್ಞೂ. ಅವ ಅದ್ರ ಮೇಲೆ ಸರಿ ಐತಿ. ಹಾಂ ಹಾಂ. ಓಹೋ, ನಮಗೆ ಇದು ಗೊತ್ತೇ ಇಲ್ಲ ಸರ್. ಇದು ಇದು ಪದ ಈ ಈ ಪದ ಕೇಳಿದ್ರು ನನಗೆ ಫಸ್ಟ್ ಟೈಮ್.
ಹಾ, ಕಂಟ್ಲಿ ಎತ್ತತ್ತಾರ. ಅಂದ್ರೆ ಪೂಜಾ ಸಾಮಗ್ರಿಗಳನ್ನ, ಆಹಾರ ಸಾಮಗ್ರಿಗಳನ್ನ ಸ್ವಾ ಸ್ವಾಮೀಜಿ ಅವ್ರ ಜೊತೆಗೆ ತಗೊಂಡು ಹೋಗೋದಕ್ಕೆ ಅದನ್ನೊಂದು ಈಗ ಹೆಂಗ ಮೋಟ್ರದಾಗ ಟ್ರ್ಯಾಕ್ಟರ್ದಾಗ ಮುಂದೆ ಕಳಿಸ್ತಾರೋ ತಾವು ನಡ್ಕೋತ ಹೋಕಾರಲ್ಲ, ಆ ರೀತಿಯಾಗಿ ಕಂಟ್ಲಿ ಎತ್ತಿನ ಮೇಲೆ ಹಾಕೊಂಡು ಹೋಗೋ ರೂಢ ಇತ್ತು.
ಹಾಂ, ಅಂದ್ರೆ ಪೂಜೆಗೆ ಸಂಬಂಧಪಟ್ಟಂತೆ ಸ್ವಾಮೀಜಿಯವ್ರ ಸಂಬಂಧಪಟ್ಟ. ಹ್ಮ್
ಅದಕ್ಕೆ ಸ್ವಾಮಿಗಳು ಏನಂತಾರು, ನೀವು ಹತ್ರ ಅದ್ರ ಮ್ಯಾಲ ಅಂತಾರ.
ಹ್ಮ್.
ಯಾರಿಗೆ? ಶೆಟ್ರಿಗೆ, ಅವ್ರ ಮನೆಯವ್ರಿಗೆ, ಎಲ್ಲರಿಗೂ.
ಶಟ್ ಹೇಳ್ತಾರೆ. ಹ್ಮ್
ಇಲ್ಲ ಸ್ವಾಮೀಜಿ ನೀವು ಹತ್ತಬೇಕ್ರಿ ಅಪ್ಪ, ನಾವು ನಡ್ಕೋತ ಬರ್ತೇವ ಇವ್ರು ಅಂತಾರ.
ಹ್ಮ್
ನೀ ಹತ್ತು ನನ್ನ ಮಾತು ಕೇಳ್ರೆ ನಾನು ನಿನ್ ಕೂಡ ಬರ್ತೀನಿ, ಎಲ್ಲಾರು ಇಲ್ಲ ಅಂದ ಕೂಡಲೇ ಅವ್ರ ಹೆಂಡತಿ ಮಕ್ಳ ಅವರೆಲ್ಲರೂ ಸರಂಜಾಮ್ ಹತ್ತತಿ.
ಹ್ಮ್.
ಹತ್ತಿದ ಕೂಡಲೇ ಇವ್ರ ಹಂಗಾರ ನಡ್ರಿ ಅಂತೇಳಿ ಏನ್ ಅದಕ್ಕೆ ಆಜ್ಞೆ ಮಾಡ್ತಾರಲ್ಲ, ಒಂದ್ ಆ ತಾಸ್ನ್ಯಾಗನ ಅಲ್ಲಿ ಹೋಗಿ ಬಿಟ್ಟಿರ್ತಾರ ಅವ್ರ ಕಲ್ಯಾಣ.
ಒಂದ ಗಂಟೆ ಒಳಗೆ ಸುಮಾರು ನೂರೈವತ್ತು ಕಿಲೋಮೀಟರ್ ಏನಾಗುತ್ತೆ ರೀ?
ಒಂದ್ ಗಂಟೆ ಒಳಗೆ ಹೋಗ್ತಾರ, ಹೆಚ್ಚಾಕತಿ.
ಹ್ಞೂ ರೀ.
ಅದನ್ನ ಇಲ್ಲೇ ವಿಜಾಪುರ ನೂರು ಕಿಲೋಮೀಟರ್ ಆಕತಿ. ನಾವು ಕಲ್ಯಾಣಕ್ಕೆ ಹೋಗೋದಂದ್ರ ದೂರ ಬಸವ ಕಲ್ಯಾಣಕ್ಕ.
ಓ, ಬಸವ ಕಲ್ಯಾಣ. ಸರಿ ಸರಿ. ಹ್ಞೂ, ಅಂದರೆ ಎರಡು ನೂರ ಎರಡು ನೂರ ಇಪ್ಪತ್ತು ಕಿಲೋಮೀಟರ್.
ಹಾ, ಅಷ್ಟ. ಅದಕ್ಕ ಅಲ್ಲಿಂದನ
ಒಂದು ತಾಸಿನಾಗ ಎರಡು ನೂರ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಆಗ್ಯದ.
ಆಗಿಂದಾಗ ಹೋಗ್ತಾರು. ಆಮೇಲೆ ಎಲ್ಲ ಅವ್ರಿಗೆ ತೋರಿಸ್ತಾರು, ಇದು ಬಸವಣ್ಣವರ ಇದ ಅಲ್ಲಮ ಪ್ರಭುಗಳು ಇಲ್ಲಿ ಕುಂತಾರೋ, ಇದು ಮಂಟಪ, ಇವರು ದಾಸೋಹ, ಇವರು ಬಿಜ್ಜಳನ ಅರಮನೆ, ಇವ್ರು ಇಲ್ಲಿರ್ತಾರೋ, ಹಳೆ ಹರಳೆ ಇಲ್ಲಿರ್ತಾರೋ, ಹಿಂಗೆಲ್ಲ ವಿವರಣೆ ಕೊಟ್ಕೊತ ಹೋಗಿ ಎಲ್ಲ ತೋರಿಸ್ಕೊಂಡು ಎಲ್ಲ ಬಂದ ಸಾಯಂಕಾಲ ನೋಡ್ದನ ಮತ್ತ ತಿರುಗಿ ಇಲ್ಲೇ ಬಂದಿರ್ತಾರ.
ಅನುಭವ ಮಂಟಪ. ಒಂದೇ ದಿವಸದಾಗ ಕಲ್ಯಾಣ ಎಲ್ಲ ಸುತ್ತಾಕಿ ಅಲ್ಲೆಲ್ಲ ದರ್ಶನ ಮಾಡ್ಕೊಂಡು ಬರೋದು ಇದು ಅವ್ರ ಶಕ್ತಿನ ರೀ.
ಹ್ಮ್ ಸ ಬಂದಿರ್ತಾರ. ಆದ್ರ ಶಕ್ತಿ ಆ ಬಂದ ಅಲ್ಲಿ ದುರ್ದುಂಡಿಗೆ ಬರುದಿಲ್ಲ, ಅಲ್ಲೊಬ್ಬರ ಒಂದ ಊರಿಗೆ ಬರ್ತಾರ.
ಹ್ಞೂ
ಏನಂದ್ರ ತೇರದಾಳ ಹತ್ಯಾಕನ ಊರಿಗೆ ಬಂದು ಅಲ್ಲಿ ಇದನ್ ಮಾಡ್ತಾರ, ಚಿಮ್ಮಡ ಹತ್ಯಾಕ ಬಂದ ಕೂಡ್ಲೇನ ಅಲ್ಲಿ ಅವ್ರೆಲ್ಲರೂ ಅಡಿಗೆ ಮಾಡಕತ್ತಾರು. ಇವ್ರೇನ್ ಸ್ವಾಮಿಗಳು ಅವ್ರ ಕೈಯಾಗಿಂದ ಊಟನೂ ಮಾಡೋದಿಲ್ಲ, ಏನೂ ಇಲ್ಲ. ಅಲ್ಲಿ ವಸತಿ ಮಾಡಿದ ಕೂಡ್ಲೇನ ಈ ಸು ಆ ಹೆಣ್ಮಗಳಿಗೆ ಅಂದ್ರ ಈ ಪವಾಡ ಶೆಟ್ಟಿ ಅಂತ ಏನ್ ಹೇಳ್ತಾನಲ್ಲ, ಆ ಪವಾಡ ಶೆಟ್ಟಿ ಹೆಂಡತಿಗೆ ಇವ್ರ ಮ್ಯಾಲ ಸಂಶಯ ಬರ್ತಾನೆ, ಇವೇನ್ ಜಾದೂ ಮಾಡಿದೋ ಏನ್ ಮಾಡಿದೋ ಸ್ವಾಮಿ, ನಾವ್ ಇನ್ನೊಂದ್ ದಿವ್ಸ ನಿಂತು ನೋಡ್ತಿದ್ವಿ, ಹಂಗ ಹಿಂಗ ಒಳಗಿಂದೊಳಗ ಏನೋ ಮಾಡ್ತಿರ್ತಾಳು, ಆದ್ರ ಅದ ಅವ್ರಿಗೆ ಸರಿ ಬರುದಿಲ್ಲ, ಇರ್ಲ ತಂದು ಗಪ್ಪಕ್ಕಾರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನೋಡಿ ಬಂದದ್ದು ಸಂತೋಷ ಇರ್ತೈತಿ, ಗಪ್ಪಕ್ಕಾರು. ಮುಂದೆ ಅಲ್ಲಿಂದ ಬರುವಾಗ ಆ ಬಸವಣ್ಣ ಅಂದ್ರ ಕಂಟ್ಲೆತ್ತ ಯಾಕೋ ನಡಿವಾತಾಕತಿ, ಹಾ ನಡಿ ಅಂತೇಳಿ ಅದ ಅವ್ರಿ ಕಂಟಿ, ಅಲ್ಲೊಂದು ಅವ್ರಿ ಕಂಟಿ ಇರ್ತೈತಿ, ಅದು ಅವ್ರಿ ಕಂಟಿ ನೆತ್ತದ ಆ ಬಸವಣ್ಣಗೆ ಹಿಂಗ್ ಒಂದೀಟ್ ಹಿಂಗ ಸ್ಪರ್ಶ ಮಾಡ್ಬಿಡ್ದ ಅದು ಬಂದು ದುರ್ದುಂಡಿಗೆ ನಿಲ್ತೈತಿ.
ಓ ಒಂದೇ ಕ್ಷಣ.
ದುರ್ದುಂಡಿಗೆ ನಿಂತು ಕೂಡ್ಲೇನ ಅಲ್ಲಿ ಬಾಲಪ್ಪದೆ ನಾಯಕರು ಅವ್ರನ್ನ ಸ್ವಾಗತ ಮಾಡ್ಕೊತಾರು. ಆ ಪವಾಡ ಶೆಟ್ರನ್ನ ಊರಿಗೆ ಕಳಿಸ್ತಾರು. ಆಮೇಲೆ ಆ ಕೈಯಾಗಿನ ಅವ್ರಿ ಕಂಟಿ ಇರ್ತೈತ್ಲ, ಏ ಬಾಲಪ್ಪ ಈ ಅವ್ರಿ ಕಂಟಿ ಅಂತದಿಂತದಲ್ಲೋ, ಕಲ್ಯಾಣದಿಂದ ತಂದನ ಇದನ್ನ, ಆ ಇದ ಇದು ಇದು ನಿಮ್ಮ ಊರಾಗಿದ್ರೆ ಇದು ಪವಿತ್ರ ಇರ್ತೈತಿ ಅಂತ ಹೇಳೋದು.
ಹ್ಮ್ ಹ್ಮ್
ಯಪ್ಪ ಹೆಂಗ್ ಮಾಡೋದ ಅಂತ ಕೇಳ್ತಾರು. ಏನಿಲ್ಲ, ಇದನ್ನ ಇಲ್ಲೇ ನಿಮ್ ದುರದುಂಡಿ ಊರೊಳಗನ ನೆಟ್ ಬಿಡೋನು, ಇದನ್ನ ನೆಟ್ರ ಇದು ನಿನಗ ನಿಮ್ಮ ಊರಿಗೆ ಒಳ್ಳೇದಾಕೈತಿ ಅಂತ ಅಂದ ಕೂಡ್ಲೇನ ಆಗಲ್ರಿ ಅಂತ ಅಂತಾರು. ಈಗೇನ ಬಸವ ನಮ್ಮ ಹನುಮಂತ ದೇವ್ರ ಗುಡಿ ಐತಿ ದುರದುಂಡಿ ಒಳಗ, ಅದ್ರ ಹಿಂದನ ಮಗ್ಲನ ಅಲ್ಲಿ ಬಸವಣ್ಣನ ಆ ಇದನ್ನ ಅವ್ರಿಕಂಟಿ ನೆಡ್ತಾರ ಅವ್ರು.
ಹ್ಞೂ ರೀ. ಮಲ್ಲಿಗೆ ಹೂವಿನ ಗಿಡ ಅಂತ.
ಅವ್ರಿ ಕಂಟಿ ಇರ್ತೈತ ಅದ, ಅವ್ರಿ ಕಂಟೆ ಇರ್ತೈತದ, ಅದು ನಿಮಗ ಊರಿಗೆ ಹಿತ ಆಕತಿ, ಮಲ್ಲಿಗೆ ಕಂಟೆ ಆಗಿ ಬಾಳತೈತದ, ನಾ ಅದು ಇರುತಕ ನಾ ಇದ್ದಂಗ ನಾ ಊರಾಗ ಅಂತೇಳಿ ಒಂದು ಮಾತು ಕೊಡ್ತಾರ ಅವ್ರು.
ಅವ್ರಿಗೆ ಹಾಂ. ಓ
ಮಾತು ಕೊಡ್ತಾರು. ಅದು ಇವತ್ತಿನವರೆಗೂ ಚಿಗುರ್ತನ ಐತಿ, ಇವತ್ತಿನವರೆಗೂ ಐತಿ. ಅಂದ್ರ ದುರ್ದುಂಡೇಶ್ವರರು ನಮಗೆ ಸದಾ ಅದ್ರೊಳಗ ಆ ದರ್ಶನ ಕೊಡುವಂತ ಒಂದು ಸೌಭಾಗ್ಯ ದುರದುಂಡಿ ಜನಕ್ಕೆ ಐತೆ ಅಂತೇಳಿ ನಾ ಈ ಮೂಲಕ ಹೇಳ ಹೇಳಕ್ ಇಚ್ಛ ಪಡ್ತೇನೆ.
ಹ್ಮ್ ಅಂದ್ರೆ ನಾನು ನಿಮ್ಮ ಒಂದು ಪುಸ್ತಕದಾಗ ನೋಡಿದ್ದೆ ಅದು ಮಲ್ಲಿಗೆ ಕಂಠಿ ಅಂತ ಹೇಳಿ, ಚೆನ್ನಾಗಿತ್ತು ಆ ವಿಷಯ. ಮತ್ತು
ಅದ ಅವ್ರಿ ಕಂಟಿ ನೆಟ್ಟ ತಂದ ಹಚ್ತಾರೋ ಅಂತೇಳಿ ಒಂದ್ ಕಡೆ ಹೇಳ್ತಾರ. ಆದ್ರ ಕೆಲವೊಂದ್ ಕಡೆ ಇಲ್ಲ, ಮಲ್ಲಿಗೆ ಕಂಟಿನ ತಂದ್ ಹಚ್ಚಿರು ಅಂತ ಹೇಳ್ತಾರ. ಅದ್ರದ್ದು ದ್ವಂದ್ವ ನನಗೆ ಬೇಡ, ಆದ್ರ ದುರ್ದುಂಡಪ್ಪ ನೆಟ್ಟದ ಅನ್ನೋದೈತ್ಲೆ ಅದು ನನಗೆ ಬಹಳ ಮುಖ್ಯ.
ಅಷ್ಟೇ ಸಾಕು ನಮ್ಗೆ. ನೋಡ್ರಿ, ಹಿಂದೆ ಏನಾಯ್ತು ನಮ್ಗೆ ಕೆಲವೊಂದು ಬೇಡ, ಕೆಲವೊಂದು ಸತ್ಯಾಸತ್ಯಗಳು ಭಾಳ ಹುಡ್ಕೋಕ್ ಹೋಗ್ಬಾರ್ದು.
ಹ್ಮ್
ಮತ್ತು ಋಷಿ ಮೂಲ ನದಿ ಮೂಲ ಹೆಂಗ್ ಹುಡುಕ್ಬಾರ್ದು ಅಂತಾರಲ್ಲ ರೀ, ಅವಕ್ ಹೋಗಂಗಿಲ್ಲ. ಅದು ಏನಿಲ್ಲ, ಅವ್ರು ಮಾಡಿದಾರ ಅವ್ರ ಪವಾಡಗಳನ್ನ ಒಪ್ಕೋಬೇಕಿಷ್ಟೇನೋ ಹೊರತು ಅದನ್ನ ಹಂಗ್ಯಾಕ್ ಮಾಡ್ರು ಹಿಂಗ್ಯಾಕ್ ಮಾಡೋದು ಕ್ವಶನ್.
ಅದು ಇನ್ನೂ ನಮಗ ನೋಡಾಕ್ ಸಿಗ್ತೈತ್ಲ, ಅದು ನಮಗ ಪುಣ್ಯ.
ಹ್ಮ್ ಹಾ, ಅದ ನಮ್ಮ ಪುಣ್ಯ ರೀ. ಯಾಕಂದ್ರೆ ನೀವು ಹೇಳ್ತಾರೋ ಬಡಿಬಾರ್ದಕ್ಕೆ ದೇವಸ್ಥಾನ ಐತೆ ಅಂತ ಹೇಳ್ತಾರೆ, ಅದು ಇನ್ನೂ ಇದೆ ನಮಗೆ ಕಣ್ಣು ಮುಂದಿದೆ.
ಮಡಿಗಾಡಕ್ ಹೋಗೋ ಹಾಗ್ಯಾಗ್ರಿ ದುರದುಂಡಿ ಬಾರ್ಡರ್ದಾಗ ಐತ.
ಹ್ಞೂ ಅದ ರೀ. ಮತ್ತೆ ಇದು ನೀವು ಮಲ್ಲಿಗೆ ಅಂತ ಹೇಳ್ತಾ ಇದ್ರಿ. ಹಾಗೆ ಮತ್ತೆ ಅವರು ಇವ್ರು ಅಜ್ಜಾರ್ ಅಜ್ಜಾರ್ ಇವರು ಹನುಮಂತೇವ್ರಿಗೆ ಏನೋ ತಲಿ ತೀರ್ಸ್ಯಾರ ಕರೇನ್ರಿ ಅದು?
ಆಮೇಲೆ ಅದೇನಿಲ್ಲ, ಅದೇ ಅದ.
ಇಲ್ಲನ್ರಿ? ಅಲ್ಲ ಸರಿ.
ಆಮೇಲೆ ಹನುಮಂತ ದೇವ್ರಿಗೆ ತೆನಿ ತಿನ್ನಿಸೋದಿಲ್ಲ, ಅದೊಂದು ಘಟನೆ, ಅದೊಂದು ಪವಾಡನ ಬೇರೆ ಐತಿ.
ಹ್ಞೂ ರೀ.
ಅದು ನಿಮಗೆ ಹೇಳ್ಕೊತ ಹೋಗ್ಕೊಂಡು ಬೇಕಾದ್ರ, ಇಲ್ಲಾಂದ್ರೆ ನಡು ಹೇಳಂದ್ರೆ ಈಗ ಹೇಳ್ಬಿಡ್ತೀನಿ.
ಹ್ಞೂ ಹೇಳ್ಬಿಡ್ರಿ, ನಡೀತಿ ಪರವಾಗಿಲ್ಲ.
ಅಂದ್ರ ಏನಾಕೈತೆ ಅಂದ್ರ,
ಪ್ರಮುಖ ಪಾತ್ರ ಅಷ್ಟೇ ರೀ. ಹ್ಞೂ
ದುರ್ದುಂಡಿಯಿಂದ ಇವ್ರು ಅರಭಾವಿ ಮಠಕ್ಕೆ ಬಂದ ಅಲ್ಲಿ ಆಶ್ರಮ ಮಾಡಿಕೊಂಡ ಎತ್ತರದ ಸ್ಥಳದೊಳಗ ಇರ್ತಾರ.
ಹ್ಞೂ
ಅವಾಗ ಹಿಂಗ ರೋಡ ಇದ ಇರುದಿಲ್ಲ.
ಇಷ್ಟೆಲ್ಲ ಡಾಮರ್ ರೋಡ್
ಅಲ್ಲಿ ಅರಬಾವಿ ಇಚ್ಚ ಇದ ಕಲ್ಲೊಳ್ಳಿ, ದುರದುಂಡಿ, ಸಿಂಧಿಕೃಪಟ, ಇದು ಘಟಪ್ರಭಾನೂ ಇರುವುದಿಲ್ಲ, ಆ ಸಂಗನಿಕೇರಿ ಇರುವುದಿಲ್ಲ. ಇಂಥ ಒಂದು ಇದ್ರೊಳಗಿದ್ದಾಗ ಅಲ್ಲಿ ಏನಾಕೈತಪ್ಪ ಅಂದ್ರ, ಕಲ್ಲೊಳ್ಳಿ ಒಳಗ ಹನುಮಂತ ದೇವರು ಬಹಳಷ್ಟ ಪ್ರಸಿದ್ಧಿ.
ಭಾಳ ಪ್ರಸಿದ್ಧಿ, ಇವತ್ತಿಗೂ ಪ್ರಸಿದ್ಧಿ ಇದೆ ಅಂದ್ರೆ ಕರ್ತೃತ್ವ ಮಾನ್ಯ ಆಯ್ತು.
ಆ ಹಂಗ ಹಂಗ ಅರಬಾವಿನೂ ಹನುಮಂತ ದೇವರು ಬಹಳ ಪ್ರಸಿದ್ಧಿ. ಇವ್ರ ದುರ್ದುಂಡೇಶ್ವರರ ಅಕ ಅವ್ರಿಗೆ ಏನಾಗಿರ್ತೈತೆ ಅಂದ್ರೆ, ಒಂದ್ಸಲ ಯಾಕೋ ಆ ಜ್ವಾಳದ ತೆನಿ ಸುಟ್ಟು ತಿನ್ನು ತಿನ್ನುವಂಗ ಇರ್ತೈತಿ. ಇದು ಆ ಇಬ್ರು ಕಪಿದ್ವಯರಿಗೆ ಅಂದ್ರ ಕಲ್ಲೊಳ್ಳಿ ಹನುಮಪ್ಪ ಮತ್ತ ಇವರು ಬಂದು ಯಾವತ್ತು ಅವರು ಸೇವಾ ಮಾಡ್ತಿರ್ತಾರ.
ಅರ್ಬ ಹನುಮಪ್ಪ ಓ
ದುರ್ದುಂಡೇಶ್ವರನ ಸೇವಾ ಮಾಡ್ತಿರ್ತಾರ, ಸೇವಾ ಮಾಡ್ತಿರ್ತಾರ.
ಹನುಮಂತ ದೇವರು ಬಂದು ಇವ್ರಿಗೆ ಸೇವೆ ಮಾಡ್ತಿದ್ರು, ಹ್ಞೂ ರೀ.
ಇದಕ್ಕ ಅಲ್ಲಿ ಪುರಾಣದೊಳಗು ಹೇಳ್ತಾರ ಏನಂದ್ರ, ಈ ರಾಮಚಂದ್ರನ ಅವತಾರನು ಇವರ, ಪರಮೇಶ್ವರನ ಅವತಾರ ಅಂದ್ರು ಇವರ ಹಿಂಗ್ ಹೇಳ್ತಾರ. ಆದ್ರೆ ಈಗಿನ ಜ ತೊಡೆ ಮಂದಿ ಹೇಳ್ತಾರೋ ಇವರು ರಾಘವೇಂದ್ರ ಸ್ವಾಮಿ ಅಂದ್ರು ಇವರ, ದುರ್ದುಂಡಪ್ಪ ಅಂದ್ರು ಇವರ.
ಓ
ಯಾಕಂದ್ರ ಆ ರಾಮನ ಸೇವಾ ಮಾಡೋರು ಯಾರಂದ್ರ ಕಪಿದ್ವಯರು. ಕಪಿದ್ವಯರು ಅಂದ್ರೆ ರಾಮದಾಸರು. ಅವರು ಅವ್ರಿಗಿದ್ರ ಇಚ್ಛಾ ಪೂರ್ಣ ಮಾಡೋಣ ದುರ್ದುಂಡಪ್ಪ ಅಂತ ಹೇಳಿ ಅವ್ರಿದ್ದವ್ರು ಏನ್ ಮಾಡ್ತಾರ ಅಂದ್ರ, ಕಲ್ಲೊಳ್ಳಿ ಹೊಲದೊಳಗ ಬಹಳಷ್ಟು ಚಂದ ಸೀಟ್ನಾಗಿದ್ದಾವು, ಭಾಳ ಚಂದ ಐತಿ ಅಂತೇಳಿ ಕಲ್ಲೊಳ್ಳಿ ಹೊಲಕ್ಕ ಹಳ್ಳದ ದಂಡಿಗೆ ಕರ್ಕೊಂಡು ಹೋಗ್ತಾರ.
ಹ್ಞೂ.
ಆ ಮಂಗ್ಯಾಗಳು ಬಂದ ಇವ್ರನ್ನ ಆಟ ಆಡ್ಕೋತ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋದಾಗ ಇವ್ರನ್ನ ಗಿಡದ ತಳ ಕುಂಡಿಸಿ ಎಲ್ಲ ತಿನಿ ಮುರ್ಕೊಂಡು ಬಂದ್ ಬಂದ ಇದನ್ನ ಇಟ್ಟು ಅವು ಕೆಲವೊಂದು ಇವನ್ನ ತಂದ ಸುಟ್ಟು ಉರಿ ಹಚ್ಚಿ ತಾವ ಎಲಿ ಒಳಗ ಹರಡದ ಆ ಹಿಂಗ್ ಉಳುಳಿಸಿ ಯಪ್ಪ ತಿನ್ನು ಯಪ್ಪ ತಿನ್ನು ಅಂತೇಳಿ ಅವ ಕೊಡ್ತಿರ್ತಾರ. ಹನುಮಂತ ದೇವರು ಕೊಡ್ತಿರ್ತಾರ, ಅವನ್ನೆಲ್ಲ ತಿಂತಾರೋ, ಬಹಳ ಸಂತೋಷ ಆತಂತೇಳಿ ಅವ್ರಿಗೂ ಆಶೀರ್ವಾದ ಮಾಡ್ತಾರೋ. ಇವೆಲ್ಲ ಮುಗಿದು ಹೋಗ್ಬಿಡ್ತೈತಿ. ಆ ತೆನಿ ಸುಟ್ಟದ್ದು ಅಲ್ಲೇ ಇರ್ತೈತಿ, ಎಲ್ಲ ಅಲ್ಲೇ ಇರ್ತೈತಿ, ಎಲ್ಲ ಕಲ್ಲೊಳ್ಳಿ ಒಳಗ, ಕಲ್ಲೊಳ್ಳಿ ಒಳಗ ದೇಶಪಾಂಡ್ಯರ ಹೊಲದಾಗ.
ಇದು ಇಲ್ಲಿ ನಡೆದದ್ದು ಇದು ಕಲ್ಲೊಳಗೆ ಈಗ ಜಾಗ ಇರ್ತದೆ, ಇನ್ನೂ ಐತ್ರಿ ಜಾಗ.
ಆ ದೇಶಪಾಂಡ್ಯರ ಹೊಲ ಅವ್ರು ಮಾರಿ ಹೋದ್ರು.
ಹ್ಞೂ
ಆ ದೇಶಪಾಂಡೆ ನಾವು ಬಂದ ಮರುದಿವ್ಸ ಎಲ್ಲ ನೋಡ್ತಾನ.
ಹ್ಞೂ
ಅವ್ರ ಆಳುಗಳು ಹೇಳ್ತಾರ, ಹಿಂಗ ಎಲ್ಲ ಹೊಲ ಮುರಿದಾರ್ರಿ, ಮುರಿದ್ ಮುರಿದ್ ಹೋಗಿ ಮತ್ತೆಲ್ಲ ಹಿಂಗ್ ಸುಟ್ಟು ತಿಂದದ್ದ ಅದು ಜಾಗ ಐತಿ ಕಾಣ್ತೈತಿ, ಬರ್ರಿ ನೋಡಕಂತ ಹೋಗಿ ನೋಡ್ತಾರೋ ಎಲ್ಲ ಯಾರು ಸುಟ್ಟು ತಿಂದಾರ ಹಂಗ ಹಿಂಗ ಅಂತೇಳಿ ಎಲ್ಲ ಅನ್ಕೊಡ್ದನ.
ಹ್ಞೂ ಗುಡ್.
ಮತ್ತೆ ದುರ್ದುಂಡಪ್ಪನವ್ರ ಅಲ್ಲಿ ಹೋಗ ಪ್ರತ್ಯಕ್ಷ ಅಕ್ಕನ.
ಹ್ಞೂ ರೀ.
ಯಾಕಂದ್ರೆ ಅದು ಅರ್ಬಾವಿಂದ ಹೋಗುದೇನ್ ದೂರ ಅಲ್ಲ.
ದೂರ ಅಲ್ಲ.
ನೋಡಪ್ಪ, ನಾನ ತಿಂದನ, ಇವರ ಸುಟ್ಟು ಕೊಟ್ಟದಾರ, ತಿಂದದ್ದು ಕರೆ ಐತಿ, ಸುಟ್ಟದ್ದು ಕರೆ ಐತಿ, ತಿಂದದ್ದು.
ಹ್ಞೂ
ಯಪ್ಪ ನೀವ್ರಿ ನನಗ ಇದಾತ್ಲ ಅಂತೇಳಿ ಸಾಷ್ಟಾಂಗ ಹಾಕ್ತಾರ. ಸಾಷ್ಟಾಂಗ ಹಾಕಿ ತಪ್ಪಾತು, ನಾವು ಆಳ್ ಮಾತು ಕೇಳಿ ನಿಮಗೇನೋ ಅಂದಿರ್ಬೋದು, ನನ್ನ ಕ್ಷಮ ಮಾಡ್ರಿ ಅಂತೇಳಿ ಹೇಳಿದ ಕೂಡ್ಲೆ ಅವ್ರಿದ್ದವ್ರು ಆಗ್ಲಿಪ್ಪ ನಿನಗೆ ಯಾವತ್ತು ಒಳ್ಳೇದಾಗಲಿ ಅಂತಂದ್ರೆ ಆ ವರ್ಷ ಅವಂಗ ಹೊಲದಾಗ ಬೆಳೀದು ಏನ್ ಬರ್ತಿತ್ಲ ಅದರ ನಾಲ್ಕು ಪಟ್ಟು ಬಂತು.
ಮಾಮ
ಆ ನಾಲ್ಕು ಪಟ್ಟಿನಾಗಿದ್ದು ಒಂದು ಪಟ್ಟ ಈ ಮಠಕ್ಕನ ತಂದು ಹಾಕ್ತಾನು. ಆವತ್ತಿನಿಂದ ಅದೇ ಆ ಕಲ್ಲೊಳ್ಳಿಗೂ ಮತ್ತು ಅರಭಾವಿ ಮಠಕ್ಕೂ ಅವಿನಾಭಾವ ಸಂಬಂಧ.
ಇವು ಇತ್ತು ಅದಕ್ಕೆ ಕಲ್ಲೋಳಪ್ಪ ಗೋವಿಂದಪ್ಪ ಅನ್ನೋದನ್ನು ಅದೇ ಕಾರಣ.
ಹ್ಮ್ ಕಲ್ಲೊಳಪ್ಪ ಗೋವಿಂದಪ್ಪ ಅರ್ಬಾಯಪ್ಪ ಹಿಂಗೆಲ್ಲ ಅಂತಿರ್ತಾರೋ.
ಹ್ಞೂ ಹ್ಞೂ
ಈ ರೀತಿಯಾಗಿ ಅದ ನೀವು ಹೇಳಿದ ಕತಿ ಇಲ್ಲಿ ಬಂತದ. ಆಮೇಲೆ ಇವರು ಅಲ್ಲಿ ಮಲ್ಲಿಗೆಯವನ್ನ ಕಂಟಿ ನೆಟ್ಟ ಈ ಕಡೆ ಬರ್ತಾರೋ. ಬಂದ ಮೇಲೆ ಇಲ್ಲಿ ಮತ್ತ ಅನೇಕ ಪವಾಡಗಳನ್ನ ಮಾಡ್ತಿರ್ತಾರೆ. ಯಾಕಂದ್ರ ಒಂದ್ಸರಿ ಕೊಚ್ಚರಿಗೆ
ಹುಕ್ಕೇರಿ ತಾಲೂಕು ಕಚೇರಿ.
ಹಾ, ಕೊಚ್ಚರಿಗೆ ದೇಸಾಯರಿಗೆ ಮಕ್ಕಳು ಇರುವುದಿಲ್ಲ.
ಹಾಂ. ಹ್ಞೂ.
ಆ ಮಕ್ಳು ಇರುವುದಿಲ್ಲ ಅಂದ್ಕೂಡ್ಲೆ ಅವ್ರು ಬಂದ ಅಲ್ಲಿ ಅವ್ರ ದುರ್ದುಂಡಪ್ಪನ ಸೇವಾ ಮಾಡಕ್ ಇಬ್ರು ಗಂಡ ಹೆಂಡತಿ ಬರ್ತಾರ.
ಹ್ಞೂ.
ಹನ್ನೊಂದು ವರ್ಷಗಳ ಪರ್ಯಂತ ಸೇವಾ ಮಾಡ್ತಾರ.
ಹ್ಞೂ.
ಹನ್ನೊಂದು ವರ್ಷಗಳ ಪರ್ಯಂತ ಸೇವಾ ಮಾಡ್ರ ಆ ಆ ತಾಯಿ ಅಲ್ಲಿ ಆಶ್ರಮದೊಳಗ, ಅಂದ್ರ ಗುಡ್ಸಲ್ದೊಳಗ, ಮಠದೊಳಗ ರೊಟ್ಟಿ ಮಾಡುದ ಎಲ್ಲ ಮಾಡುದು ಮಾಡ್ತಿರ್ತಾರು. ಉಳ್ದವ್ರು ಬಾಂಡೆ ಬೆಳಗುದಾಗ್ಲಿ ಎಲ್ಲ ಆಕೆ ಮಾಡ್ತಿರ್ತಾಳ. ಇಂಥ ಸೇವಾ ಮಾಡೋರು ನನಗೆ ಸಿಗುದಿಲ್ಲ ಅಂತೇಳಿ. ಮತ್ತ ನಿನಗಿನ್ನ ಆ, ನೀವು ಕೋಚರಿಗೆ ಹೋಗ್ರಿ, ನಿಮ್ಗೆ ಮಕ್ಕಳಕ್ಕಾವು ಅಂತ ಹೇಳ್ತಾರೆ.
ಮಕ್ಕಳ ಬಗ್ಗೆ ಕೊಡ್ತೀವಿ.
ನಾ ಹೆಂಗ ಹೋಗುನು, ಇದೇ ಇದೇನ್ ಮಾಡಕ್ ಹೋಗುನು, ಇನ್ನು ಮಕ್ಕಳ ಅದಾವ ಹೆಂಗ, ನಮ್ಮ ವಯಸ್ಸಾಗೈತಿ, ಇನ್ನು ನಿನ್ನ ಸೇವಾ ಬಿಟ್ರೆ ನನಗೇನಿಲ್ಲ, ನೀನ ಮಗ ಅಂತ ತಿಳ್ಕೊಂಡು ಇಲ್ಲೇ ಇರ್ತದೆ. ಹಂಗೇನ್ ಮಾಡಕ್ ಹೋಗ್ಬೇಡ್ರಿ, ಅಲ್ಲಿ ದೇಶಗತಿ ಬೆಳಗಬೇಕು ನಿಮ್ಮದ, ನೀವು ಹೋಗ್ರಿ. ನಾ ಹಂಗ ಹೋಗುದಿಲ್ಲ ಸರ್. ಸರ್ ಹಂಗಾದ್ರ ಏನ್ ಬೇಕು ನಿಮ್ಗೆ, ನಿಮ್ಮ ಪಾದದೊಳಗಿನ ಆವಿಗೆ ಕೊಡ್ರಿ ಅಂತ ಹೇಳ್ತಾರೆ.
ಹ್ಞೂ ಗುಡ್.
ಆವಿಗೆ ಕೊಡ್ರಿ ಅಂತ ಅಂದ ಕೂಡ್ಲೇನ ಅಷ್ಟೊತ್ತಿಗೆನ ಒಬ್ರ ಗೋಕಾಕದವ್ರ ಈ ಸ್ವಾಮಿಗಳದ ಇದನ್ನ ಪವಾಡ ನೋಡಿ ಅವ್ರಿಗೆ ಒಂದಿಷ್ಟ ಬೆಳ್ಳಿ ಆವಿಗೆ ಮಾಡ್ಕೊಂಡು ಬಂದಿರ್ತಾರೆ. ಇವರ ಹೋಗು ಪಾದುಕೆ ಆವಿಗೆ ಅಂತಾರ, ಆವಿಗೆ ಅಂತಾರು, ಪಾದುಕೆಯನ್ನು ಅಂತಾರ.
ಪಾದ ಪಾದಕ್ಕೆ ಅಂತಾರಲ್ಲ ಅದು? ಹಾಂ. ಹ್ಞೂ. ಹ್ಞೂ.
ಆದ್ರ ಆವಿಗೆ ಇವ್ರ ಪಾದರಕ್ಷತರು ಆವಿಗೆ ಪಾದುಕೆ ಆ ಪಾ ಈಗ ಹೆಂಗ ಬರತ್ತ ಪಾದುಕೆ ಹೋಯ್ತಲ್ಲ, ಆ ರೀತಿಯಾಗಿ ಆ ಪಾದುಕೆಗಳನ್ನ ಅವ್ರು ಅಲ್ಲಿ ಕೊಡಾಕ್ ಬಂದಿರ್ತಾರೋ, ಇವ್ರ ನನಗೆ ಪಾದುಕೆ ಕೊಡ ಅಂತಿರ್ತಾರೋ ಕೋಚರಿ ಅವ್ರು.
ಸ್ವಾಮಿಗಳ ಪಾದ ಪಾದರಕ್ಷೆಗಳು. ಹ್ಞೂ. ಹ್ಞೂ, ಪಾದ. ಹಾಂ.
ಹಂಗಾರ ಅನಾಯಾಸ ಆ ಪಾದುಕೆ ಬಂದಾವು, ಅವನ್ನ ತಗೊಂಡು ಹೋಗಿ ಬೆಳ್ಳಿದ ಪೂಜಾ ಮಾಡೋಕತ್ತಿರ್ತಾರ. ನಂಗೆ ಬೇಡ ಅಂತ ಹೇಳ್ತಾರೆ. ಆ ಬೆಳ್ಳಿದು ಬೇಡ, ಬಂಗಾರು ಬೇಡ, ನಿಂದ ಅಂಥದ್ದೇನು ಬೇಡ, ನೀ ಕಾಲಾಗ ಇಕ್ಕಿದ್ದು ಕೊಡಪ್ಪ ಅಂತ ಹೇಳ್ತಾರೆ.
ಹ್ಞೂ.
ಅಂದ ಕೂಡಲೇ ಕಾಲಾಗಿನ ಆವಿಗೆ ಅವ್ರಿಗೆ ಕೊಡ್ತಾರೋ. ಅಷ್ಟೊತ್ತಿಗೆನ ತನ್ನ ಹಂಗಾದ್ರೆ ಇದೊಂದು ಅವ ಏನು ತಂದಿರ್ತಾನಲ್ಲ ಆ ಬೆಳ್ಳಿ ಇದ್ರ ಕೂಡ ಶಾಲ ಅವು ಹೊಚ್ತಾರೋ.
ಹ್ಞೂ.
ದೇಸಾಯಿ ನೀ ಹೋಗತ್ತಾರ.
ಅಂದ್ರೆ ಈಗ ಅದ ನಿಡಸೋಸಿ ಒಳಗೆ ಐತೇನ್ರಿ ಈಗ ಅದು?
ಈಗ ಇದ ಕೊಚ್ಚರಿ ಒಳಗ ಐತಿ, ಅವ್ರು ಜಪ್ಸಿ ಇಟ್ಟಿದಾರ ಅದನ್ನ.
ಹ್ಞೂ. ಓ, ಐತ್ರಿ ಇನ್ನೂ. ಅಂದ್ರೆ ನಾವು ಹೋಗಿ ವಿಡಿಯೋ ಮಾಡ್ಬೋದು, ನೋಡಕ್ಕೆ ಅವಕಾಶ ಸಿಗುತ್ತೆ.
ಈಗ ನೋಡ್ಬೋದು ನೋಡ್ಬೋದು. ನಾನು ಹೋಗಿ ನೋಡಿ, ಪ್ರತ್ಯಕ್ಷ ಹೋಗಿ ಅದನ್ನ ನೋಡಿ, ಆಮೇಲೆ ಆವಾಗಿಗೆ ನಮಸ್ಕಾರ ಮಾಡಿ ಅವರು ಪಾದಕ್ಕೆ ದುರ್ದುಂಡಪ್ಪನ ಬೆತ್ತ, ಆ ಇದು ಶಾಲ ಮತ್ತು ಇದು ಎಲ್ಲ ಐತಿ, ಅವನು ನೋಡುವಂತ ಇದು ಐತಿ. ಮುಂದೆ ಆ ದೇಸಾಯಿರಿ ಮಕ್ಕಳಕ್ಕವು ಆಮೇಲೆ ಬರುದು ಹೋಗುದು ಮಾಡ್ತಿರ್ತಾರೋ. ಅಲ್ಲೇ ಒಂದು ದುರ್ದುಂಡಪ್ಪನ ಜಾಗ, ಆ ದೇಶಗತಿ ಒಳಗ ಅವರ ದುರ್ದುಂಡಪ್ಪನ ಒಂದು ಮಠ ಕಟ್ತಾರ.
ಸರ್, ಧನ್ಯವಾದಗಳು. ನೀವು ಇಲ್ಲಿವರೆಗೂ ಆ, ದುರ್ದುಂಡಿ ಶ್ರೀಗಳು ಕಲ್ಯಾಣಕ್ಕೆ ಹೋಗಿ ಬಂದಿದ್ದರತು ಮತ್ತು ಮದುವೆ ಗಿಡ ನಿಂತಿದ್ದಾಯ್ತು. ಮಕ್ಕಳಿಲ್ಲದಂಥ ಕೊಚರಿಗೆ ದೇಸಾರಿಗೆ ಮಕ್ಕಳ ಬಗ್ಗೆ ಕೊಟ್ಟಿದ್ದು ಮತ್ತು ತಮ್ಮ ಪಾದುಕೆಗಳು ನೀಡಿದಂಥ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ರಿ ಸರ್, ತಮಗೆ ಧನ್ಯವಾದಗಳು.